ಸರ್ಕಾರಿ ಶಾಲೆ ಉಳಿಸಬೇಕು, ಶಾಲೆಗಳ ಶಾಲಾ ದಾಖಲಾತಿ ಪ್ರಮಾಣ ಹೆಚ್ಚಿಸಬೇಕು ಅಂತ ಸರ್ಕಾರ ಹೇಳುತ್ತೆ. ಆದರೆ ವಾಸ್ತವದಲ್ಲಿ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳೇ ಸಿಗ್ತಿಲ್ಲ. ಗಡಿ ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಹೇಗಿದೆ, ಈ ರಿಪೋರ್ಟ್ ನೋಡ್ಕೊಂಡು ಬನ್ನಿ.
ಸಮಸ್ಯೆಗಳ ಬಲೆಯಲ್ಲಿ ಸರ್ಕಾರಿ ಶಾಲೆಗಳು. ಕುಸಿಯುತ್ತಿದೆ ಮೇಲ್ಛಾವಣಿ, ಶಾಲೆಯಲ್ಲಿ ಆತಂಕ. ಸರ್ಕಾರಿ ಶಾಲೆ ಉಳಿಸಬೇಕು, ಸರ್ಕಾರಿ ಶಾಲೆಗಳ ಶಾಲಾ ದಾಖಲಾತಿ ಪ್ರಮಾಣ ಹೆಚ್ಚಿಸಬೇಕು ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ವಾಸ್ತವದಲ್ಲಿ ಸರ್ಕಾರಿ ಶಾಲೆಗೆ ಬೇಕಾದ ಮೂಲಭೂತ ಸೌಲಭ್ಯವನ್ನ ಕಲ್ಪಿಸುವಲ್ಲಿ ಹಿಂದೇಟು ಹಾಕುತ್ತೆ. ಬರೀ ಬಾಯಿ ಮಾತಿಗೆ ಸರ್ಕಾರಿ ಶಾಲೆಯ ಅಭಿವೃದ್ಧಿ ಎನ್ನುವ ಸರ್ಕಾರ ಮಕ್ಕಳ ಶಿಕ್ಷಣಕ್ಕೆ ನೀಡಬೇಕಾದ ಸೌಲಭ್ಯವನ್ನ ನೀಡದೆ ನಿರ್ಲಕ್ಷ್ಯ ಮಾಡ್ತಿದೆ. ಇದು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಬೋತಗಿ ಗ್ರಾಮದ ಸರ್ಕಾರಿ ಶಾಲೆ. ಈ ಶಾಲೆಯ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೊಂಡಿದೆ. ಇಂದಲ್ಲ ನಾಳೆ ಬೀಳುವ ಸ್ಥಿತಿಯಲ್ಲಿದೆ. ಶಿಥಿಲಗೊಂಡ ಕೊಠಡಿಗಳಲ್ಲೇ ಪಾಠ ಮಾಡಬೇಕಾದ್ರೆ ಎಲ್ಲಿ ಅನಾಹುತ ಆಗುತ್ತೋ ಅಂತ ಶಿಕ್ಷಕರು ಮಕ್ಕಳಿಗೆ ಮರದ ಕೆಳಗೆ ಹಾಗೂ ದೇವಸ್ಥಾನದ ಆವರಣದಲ್ಲಿ ಪಾಠವನ್ನ ಮಾಡ್ತಿದ್ದಾರೆ. ಹೀಗಾಗಿ ಹಳೆ ಕಟ್ಟಡವನ್ನ ಕೆಡವಿ ಹೊಸ ಕಟ್ಟಡವನ್ನ ನಿರ್ಮಿಸಿ ಕೊಡಬೇಕು ಅಂತ ಅಲ್ಲಿನ ಗ್ರಾಮಸ್ಥರು ಮನವಿ ಮಾಡ್ತಿದ್ದಾರೆ.
ಇದು ಡೆಮೊಲಿಷ್ ಮಾಡಿಬಿಟ್ಟು ನಮಗೆ ಶೌಚಾಲಯ ಇದಕ್ಕೆ ಒಂದು ಎರಡು ಅಂತಸ್ತು ಮಾಡಿಬಿಟ್ಟು ತರಿಸ್ಕೊಟ್ರೆ ತುಂಬ ಚೆನ್ನಾಗಾಗ್ತದೆ ಮಕ್ಕಳಿಗೆಲ್ಲ. ಇದು 6 ವರ್ಷದಿಂದ ಹೇಳ್ತಾನೆ ಇದ್ದೀವಿ ಸರ್, ಏನು ಬರ್ತಾರೆ ನೋಡ್ತಾರೆ ಹೋಗ್ತಾರೆ. ಇದು ಮಾಡಿಕೊಟ್ರೆ ತುಂಬ ಚೆನ್ನಾಗಾಗ್ತದೆ ಅಂತ ಹೇಳ್ತೀನಿ ಸರ್.
ಬರೀ ಕೊಠಡಿಯ ಸಮಸ್ಯೆ ಮಾತ್ರವಲ್ಲ, ಶಾಲೆಯಲ್ಲಿ ಆಟದ ಮೈದಾನ, ಶೌಚಾಲಯ, ಕುಡಿಯುವ ನೀರಿನ ಸೌಲಭ್ಯವೂ ಇಲ್ಲ. ಮೂಲಭೂತ ಸೌಲಭ್ಯವನ್ನ ಕಲ್ಪಿಸುವುದಕ್ಕಾಗಿ ಶಾಸಕರಿಗೆ ಹಾಗೂ ಶಿಕ್ಷಣ ಇಲಾಖೆಗೆ ಹಲವು ಬಾರಿ ಮನವಿಯನ್ನ ಸಲ್ಲಿಸಲಾಗಿದೆ.
ಮಾಡ್ಬೇಕಿದೆಲ್ಲ ಮಕ್ಕಳು ಎಲ್ಲಿ ಕೂಡ್ಬೇಕು? ಒಂದೇ ರೂಮ್ ಅದ ಈಗ ಹುಡುಗರಿಗೆ. ಹಚ್ಕಡೆ ಇಷ್ಟು 17 ಮಕ್ಕಳು ಸ್ಕೂಲ್ನಾಗ ಗುಡಿ ಎಲ್ಲ ಸುತ್ತ ಮಕ್ಕಳು ಕೂಡ್ತಾರೆ, ಸ್ಕೂಲಾಗ ಮಕ್ಳು ಕೂಡ್ತಾರೆ, ಇಬ್ಬರು ಮಾಸ್ಟರ. ಹ್ಯಾಂಗ ಮಕ್ಕಳು ಹ್ಯಾಂಗ ಮಾಡ್ಬೇಕು? ಇದ್ರ ಪಾಠ ಹೆಂಗೆ ಮಾಡ್ಬೇಕು ಸರ್? ಇಷ್ಟು ವರ್ಷ ಆಯ್ತು, 6 ವರ್ಷ ಆಯ್ತು ಸ್ಕೂಲ್ ಬಿಟ್ಟು, ಬಂದು ನೋಡ್ತಾನೆ ಇಲ್ಲ ಒಬ್ರು. ಇವೆಲ್ಲ ಲೆಟರ್ ಎಲ್ಲ ಕಳಿಸಿದೆವು.
ಕೊಪ್ಪಳದಲ್ಲಿ ಶಾಲೆಯ ಮೇಲ್ಛಾವಣಿ ಆತಂಕ, ಭಯದಲ್ಲಿ ಮಕ್ಕಳಿಗೆ ಬಯಲಿನಲ್ಲಿ ಪಾಠ. ಇತ್ತ ಕೊಪ್ಪಳ ಜಿಲ್ಲೆಯಲ್ಲೂ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಹೇಳತೀರದಾಗಿದೆ. ಜಿಲ್ಲೆಯ ಎಲ್ಲಾ ತಾಲೂಕಿನ ಶಾಲೆಗಳ ಕಟ್ಟಡ ಹಳೆಯದಾಗಿದೆ. ಶಾಲೆಗಳ ಮೇಲ್ಛಾವಣಿ ಕುಸಿಯುತ್ತಿದ್ದು ಮಕ್ಕಳು ಭಯದಲ್ಲೇ ಪಾಠ ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ.
340 ಮಕ್ಕಳಿದ್ದಾರೆ. 7 ಕೊಠಡಿ ದುರಸ್ತಿ ಆಗಿದಾವ್ರಿ ಇಲ್ಲಿ ಆಲ್ರೆಡಿ. ಈಗ ಮಳೆ ಬಂದ್ರೆ ಸೋರೋದು ಬೀಳೋದು, 2 ಕೊಠಡಿ ಮಾತ್ರ ಚೆನ್ನಾಗಿದಾವ್ರಿ. ಇದ್ರ ಬಗ್ಗೆ ಎಲ್ಲ ಕಡೆನೂ ಜಿಲ್ಲಾ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿಗೆ ಆಯ್ತು, ನೋಟಿಸ್ ಕೊಟ್ಟಿದ್ದಾಯ್ತು, ಫೋಟೋ ಸಮೇತ ಪ್ರೂಫ್ ಕೂಡ ಅವ್ರಿಗೆ ಕೊಟ್ಟಿದ್ದೀವಿ ರೀ ನಾವು. ಮಿನಿಸ್ಟ್ರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ ಇಲ್ಲಿಂದ ರೀ. ಏನು ನೋಡಿದ್ರು ಅದು ಇದ್ರ ಬಗ್ಗೆ ಗಮನನ ಹರಿಸ್ತಾ ಇಲ್ಲ ರೀ ಯಾರು.
ಎರಡು ಸ್ಕೂಲಲ್ಲಿ ಮಕ್ಳು ಓದಕ್ಕೆ ಭಾಳ ಇದಾಗೈತೆ ಸರ್. ಅದು ಮೇಲೆ ಬಿದ್ದು ಗಿದ್ದಿತ್ತೇನೋ ಭಯಕ್ಕೆ ಈ ಮಣ್ಣಲ್ಲಿ ಸ್ಕೂಲ್ ದಿನಾ ಮಾಡ್ತಾರೆ ಸರ್. ನೋಡಿ ನೋಡಿ ಬೇಸರ ಆಗೋಯ್ತು ಸರ್. ಪಂಚಾಯ್ತಿ ಅವ್ರಿಗೆ ಹೇಳಿದ್ರೆ ಪಂಚಾಯ್ತಿಯವ್ರು ನಮ್ಮ ಕಡೆ ಅಂತ ಆಗಲ್ಲ, MLA ಸಾಹೇಬ್ರ ಕಡೆಯಿಂದ ಆಗತ್ತಂತ ಹೇಳ್ತಾರೆ ಸರ್.
ಶಾಲೆಯ ದುಸ್ಥಿತಿ ಬಗ್ಗೆ ಡಿಡಿಪಿಐಯನ್ನ ಕೇಳಿದ್ರೆ ಶಾಲಾ ಕೊಠಡಿಗಳ ನವೀಕರಣಕ್ಕೆ ಅನುದಾನ ಬಂದಿದೆ, ಶೀಘ್ರವೇ ಅಭಿವೃದ್ಧಿ ಮಾಡಲಾಗುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ.
ರಿಪೇರಿಗೂ ಕೂಡ ಇಲಾಖೆಯಿಂದ ದುಡ್ಡು ಬಂದಿದೆ. ಉಳಿದ ಕೊಠಡಿಗಳನ್ನು ನಾವು ರಿಪೇರಿ ಆಗೋದಿಲ್ಲ, ಅವುಗಳನ್ನು ನಾವು ಡೆಮಾಲಿಸ್ ಮಾಡಿ ಕಟ್ಟಲಿಕ್ಕೆ ಎಂಜಿನಿಯರ್ ಅವರಿಗೆ ಪತ್ರ ಬರೆದೀವಿ ಸರ್. ಇವು ಡೆಮಾಲಿಸ್ ಮಾಡಲಿಕ್ಕೆ ನಮಗೆ ಸರ್ಟಿಫಿಕೇಷನ್ ಕೊಡ್ಬೇಕಂತೇಳಿ ಆ ಮಾಹಿತಿಯನ್ನು ಕೂಡ ನಾವು ಪಡಿತಾ ಇದ್ದೀವಿ ಸರ್.
ಬೀದರ್ ಕೊಪ್ಪಳದಲ್ಲಿ ಸರ್ಕಾರಿ ಶಾಲೆಯ ಕಟ್ಟಡಗಳ ಸಮಸ್ಯೆಯಾದ್ರೆ, ಇತ್ತ ಕಲಬುರಗಿಯಲ್ಲಿ ಶಾಲಾ ಕಟ್ಟಡ ನಿರ್ಮಾಣದಲ್ಲೂ ಭಾರೀ ಗೋಲ್ಮಾಲ್ ಆರೋಪ ಕೇಳಿ ಬಂದಿದೆ. ಅಫ್ಜಲ್ಪುರ ತಾಲೂಕಿನ ಕರಜುಗಿ ಗ್ರಾಮದ ಸರ್ಕಾರಿ ಶಾಲಾ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ 2016 ಹಾಗೂ 17ರ ಸಾಲಿನಲ್ಲಿ 8 ಕೊಠಡಿ ನಿರ್ಮಾಣಕ್ಕೆ 88 ಲಕ್ಷ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಅದರಂತೆ 2023ರಲ್ಲಿ ಶಾಲಾ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿದ್ದು ಕಟ್ಟಡ ಉದ್ಘಾಟನೆಯಾಗಿಲ್ಲ. ಆದ್ರೆ ಗೋಡೆಯ ಮೇಲಿನ ಸಿಮೆಂಟ್ ಮುಟ್ಟಿದ್ರೆ ಸಾಕು ಉದುರ್ತಾ ಇದೆ. ಸಿಮೆಂಟ್, ಕಾಂಕ್ರೀಟ್, ಕಬ್ಬಿಣ ಸೇರಿದಂತೆ ಪ್ರತಿ ಒಂದು ವಸ್ತುವು ಕಳಪೆ ಮಟ್ಟದಾಗಿದೆ.
ಇವತ್ತು ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಇದಕ್ಕೆ ಶಾಮೀಲಾಗಿ ಮಾಡ್ತಾರೆ ಅನ್ನುವಂಥ ನಮ್ಗೆ ಅನುಮಾನ ಇದೆ. ಆದ್ದರಿಂದ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ನಮ್ಮ ಮಕ್ಕಳಿಗೆ ಸುರಕ್ಷತೆ ದೃಷ್ಟಿಯಿಂದ ಒಂದು ಸೂಕ್ತವಾದಂಥ ನೆರವನ್ನು ನೀಡಬೇಕಾಗಿ ವಿನಂತಿ.
ಇನ್ನು ಕರಜಗಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಟ್ಟಡ ಕಾಮಗಾರಿಯನ್ನ ಪೂರ್ಣಗೊಳಿಸದೆ ಪಿಡಬ್ಲ್ಯೂ ಇಲಾಖೆಯ ಅಧಿಕಾರಿಗಳು ಹಸ್ತಾಂತರ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಡಿಡಿಪಿಐ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ವೇಳೆ ಕಳಪೆ ಕಾಮಗಾರಿ, ಅರ್ಧಂಬರ್ಧ ಕಾಮಗಾರಿ ಕಂಡು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸಂಬಂಧಪಟ್ಟವರಿಗೆ ಕಳಪೆಯಾದಂಥ ಕೆಲಸ ಮತ್ತು ಇನ್ನೂ ಬಾಕಿ ಉಳಿದಂಥ ಸಣ್ಣ ಪುಟ್ಟ ಕೆಲಸಗಳು ಸಂಪೂರ್ಣ ಮಾಡಿ ಮುಖ್ಯ ಗುರುಗಳಿಗೆ ವಹಿಸಿಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಆದೇಶ ಮಾಡಿ 2 ತಿಂಗಳು ಗತಿಸಿದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ಗುತ್ತಿಗೆದಾರರು ಬಂದು ಶಾಲೆಯ ಈ ಕೋಣೆಗಳ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿಲ್ಲ.
ಅದೇನೇ ಇರ್ಲಿ, ಸರ್ಕಾರದ ದುಡ್ಡಂದ್ರೆ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬಂತಾಗಿದ್ದು, ಈ ಶಾಲೆಯ ಕಟ್ಟಡವನ್ನ ನೋಡಿದ್ರೆ ಎಂಥವರಿಗೂ ತಲೆ ತಿರುಗದೇ ಇರದು. ಇನ್ನು ಈ ಬಗ್ಗೆ ಮೇಲಾಧಿಕಾರಿಗಳು ಯಾವ ರೀತಿಯ ಕ್ರಮ ಕೈಗೊಳ್ತಾರೋ ಕಾದ್ ನೋಡ್ಬೇಕು. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.